ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ಇವತ್ತೇನಪ್ಪ ಅಂದ್ರೆ Maharashtra ದ ಕನ್ನೇರಿ ಮಠಕ್ಕೆ ಬಂದೀವಿ. ಆ ಕನ್ನೇರಿ ಮಠದ ಒಂದು ಭಾಗವಾದ ಪಾರ್ಕ್ ಐತ್ರಿ, ಇಲ್ಲೇ ಮಗ್ಲ ಪಾರ್ಕ್ ತೋರಿಸ್ತೀವಿ ಬರ್ರಿ, ನೋಡೋಣ ಬರ್ರಿ.
ಟೂರ್ ಕರ್ಕೊಂಡ್ ತೋರ್ಸಾವಲ್ಲ ಅಡ್ಡಾಡಿ.
ಇವಕ್ಕೆ ಲೈಟಿಂಗ್ ಕೊಟ್ಟರು ರಾತ್ರಿ ಬರ್ತಾವನ ಲೈಟ್.
ಬುಟ್ಟಿನ ಬುಡ್ಡಿನ ಮನ್ಸಿಗೆ ಮಾಡ್ಕೊಂತ ಅಡ್ಡಾಡಕತ್ಬಿಟ್ಟು ನಾವು.
ದಾರಿ ತಗಿಲ್ಲ.
ಏ, ಆ ಕಡೆ ಇಲ್ಲ, ಕ್ಯಾಂಟೀನ್ ಮಂಕಲ್ ತಾರಿ. ಕೇಳಿ ಹೆಂಗ್ ಮಾಡ್ತಿ.
ಇದನ್ನ ಒಂದು ಪೈಪ್ ನೀರು ನೀರು ಮ್ಯಾಗ ಹೋಗೋದು ಬರ್ತೇನ್ರಿ ಹೊಳ್ಳಿ. ಇದು ಸೃಷ್ಟಿ ಮಾಡಿರೋ ಅದನ್ನ ಹೊಳ್ಳಿ ಹೊಸ್ದಾಗಿ ಕೈಲೇ ಮಾಡಿ ಸೃಷ್ಟಿ ಮಾಡಿದ್ದದ, ಹೌದಲ್ಲ?
ಅದು ಕಾಲೇಜ್ ಬಿದ್ದೈತಿ
ಅಂದ್ರೆ ಇಲ್ಲೇ ಈ ಗಿಡಕ್ಕೆ ಅವು ಈ ಗಿಡಕ್ಕೆ ಮಾಡ್ಯಾರ ಅವ್ರು.
ಕಾರಂಜಿ ಬಾರಿ ನೋಡಿದೆ ಕಮಲದ ಹೂವಳೆ.
ನೋಡಲ್ಲಿ.
ಹಾಂ ಹಾಂ ಹಳ್ಳಿ ಐತಿ ನೋಡಲ್ಲಿ.
ಆ ಹೂ ಬಾಳ ಏನ ಏನ ಓ, ಈ ಬಳ್ಳೆ ಸಿಕ್ಕರೆ ಜಕ್ ಹೋದ ಟೆಸ್ಟ್ ಮಾಡೋದು.
ಹಾಂ, ಏ ಜಕ್ಕೊಳಂಗಿಲ್ಲ ಅದೇನು ಜಕ್ಕು ಕಮಲದ ಬಳ್ಳದ
ಇದೇನು? ಏ ಹಾ, ಏ ಅಣ್ಣ, ಒಂದ್
ಪೂರ್ತಿ ಅದ್ರದ್ದಷ್ಟು ರೆಕ್ಕೆ ಆಗತ್ತದ. ಇದಿಷ್ಟು ಸುತ್ತಾರ್ಲಿ. ಹಾಂ
ಒಂದ್ಸಲ ನೋಡಿ ಟೆಸ್ಟ್ ಮಾಡ್ಬೇಕು ಅದನ್ನ. ಜಕ್ ಹೋಗುತ್ತೆ ಹೆಂಗೆ ಅಂತ. ಈ ಬಳ್ಳೆ ಸಿಕ್ಕರೆ
ಹೌದಲ್ಲಿ, ಆದ ಬದ್ಲಿ ಇದ ಬದ್ಲಿ.
ಆ ಬಳಿಗೆ ಈಗ ಪದ್ಧತಿ ಕಾಣ್ಬೇಕು.
ಹಾಂ ಹಾಂ ಏ ನೀರು ಹೊಡೆದಂಗೆ ಮಾಡ್ರ ಅವ್ರು. ಅಂದ್ರೆ ಉಷ್ಟು ಗಿಡಕ್ಕೆ ಎಲ್ಲಿ ಹಿಡಿದಾಗತ್ತವ್ರ ಪೈಪ್ ಏಟ್ ಇಟ್ಟಿಟ್ಟು ಬಟ್ಲ್ದಾಗದವು.
ಇದೊಂಥರ ಬ್ಯಾರೆ ಐತಿ ನೋಡು ಅದು.
ಎಲ್ಲ ತರ ಗಿಡ.
ಬಂದ್ ಮಾಡಿದ್ರು. ಏ ಬಂದ್ ಆತನ.
ಇಲ್ಲಿ ಐತಿ ನೋಡು ಅಣ್ಣ, ಅದು ಅದು ಹೆಂಗ್ ಐತಿ ನೋಡುದು ಅದು.
ಹಾಂ, ಗೊಂಬಿದ್ದಂಗೆ ಐತಿ.
ಈಗ ಒಂದು ಅದು ಮಾತಾಡೋದು ಬಂದೈತಲ್ಲ ಅದು.
ಎಲ್ಲ ತರ ಗಿಡ ನೋಡೋದು.
ತುಸ ಅದಾವ ಅವೆಲ್ಲರ.
ಏ, ಎಲ್ಲ ಗಿಡಮೂಲಿಕೆಗಳು ಅಜ್ಜರು
ನಡಿ ನಡಿ ಮುಂದ್ಕ.
ಅವ್ರು ಹೇಳ್ತಾರಲ್ಲ, ಆ ಗಿಡಮೂಲಿಕೆ ಈ ಗಿಡಮೂಲಿಕೆ.
ಸಣ್ಣ ಸಣ್ಣ ಇದ್ರಾಗ ಅದಾವು. ಏನೋ ಒಂದು ಟೈಮ್ ಬಿಡ್ತಾರ ಅವ್ರು, ಒಂದು ಟೈಮ್ ಎರಡು ಟೈಮ್ ದಿನಕ್ಕೆ, ಹೌದಲ್ಲ?
ಸಸ್ಯ ಸಂಪತ್ತ ಕೂಡಿಟ್ಟು ನೋಡಾಕ್ತಾರ.
ನಮ್ಮೂರ್ ಮಗ್ಲಕ್ಕೆ ಎಲ್ಲಿ ರೀತ್ ತಂದಿದ್ರೆ ನಮ್ಮೂರನ್ನ ಹೆಣ್ಮಕ್ಳು ಕುರಿ ಗೊತ್ತಿದ್ದಾಗೆಲ್ಲ ಕಿಜೆಟ್ ಅಜ್ಜಾರ ಕಾಯಿ ಕೊಟ್ರೆ ನಿಂಬೆ ಕೊಟ್ರೆ ಅಂತೇಳಿ ಇಂಥವೆಲ್ಲ ಟೂಸ್ಗಳು ಹಾಕಿದ್ರು ನೋಡ. ನಾ ಕರೆ ಅಂದ್ರೆ ಇವು ಶೋಕಿ ಮಸ್ತದ ಇವು.
ತೊಗೊಂಡಾಗ್ಬಿಟ್ಟಿದ್ರ ಒಂದೊಂದು ಇಲ್ಲಿ ನೋಡು, ಇವು ಹಾವಿದ್ದಂಗೆ ಅದಾವು ಅವ.
ಏ, ಇದು ಭಾರಿ ಶೋಕಿ ಐತಲ್ಲ ಏನು?
ನೋಡ ಮಸ್ತ್.
ಹೂವು ಕಮಲದ ಹೂವು ಇದ್ದಂಗೆ ಐತಿ.
ಏ, ಇಲ್ಲಿ ನೋಡು ಅಣ್ಣ. ಇದನ್ನ ಇಷ್ಟ ಫೋಟೋ ಹೊಡ್ಕೋಬೇಕಾದ್ರೆ ಜೂಮ್ ಮಾಡಿ ಸೇಮ್ ಬಾರಿ ಬರ್ತದ.
ಎಲ್ಲೆಲ್ಲಿ ಹೋದವ, ಎಲ್ಲೆಲ್ಲಿ ಎಲ್ಲಿ ತುಸದವ ಅವು ಜನವ ತುಸದವ ಎಲ್ಲಾರ. ಇದ್ರ ಮ್ಯಾಗ ನೀರು ಬರಂಗೆ ಮಾಡ್ತಾರೆ ಅವ್ರು. ಕಪ್ಪಿಗೆ ಹುಲ್ ಹೊರಗೆ ನಿಂದ್ರಸಂಗ ಇದು. ಏನು ಗಾಲಿ ಮಾಡ್ದಂಗೆ ಮಾಡ್ರು ಗಾಲಿ. ಇವು ನೋಡು, ತಲೆಗೆ ಹೂವು ಇದನ್ನ ಮಾಡ್ದಂಗೆ ಮಾಡಿ ಹಬ್ಬಿಸಿ.
ಇಳ್ಕೊ ರೋಹಣಲ್ಲ ಹುಳುಗು ಇಳ್ಕೊ, ಭಾಳ ವಜನ ಆಗೈತೆ ಅದಕ್ಕ.
ಗಿಡದ ಗಿಡ ಹೊಡೆದ್ ಬಿಡ ಅಲ್ಲಿ ಜಕ್ಕೆ.
ಬಿಡು ಸಾಕ್ ಬಾ.
ಆ ಮೀನಾಗ ಮಾಡ್ರ.
ಬಂದೈತಿ ನಂದು.
ಏ ಬಸವ,
ಕಂಬ ಮಗ್ಳು ಮತ್ತಿತ್ತ ಸೈಡ್ ಹೊಡತ್ ನೋಡಿ ಇನ್ನೊಂದು ಕಂಬ ಬಿಟ್ಟು.
ಬಸವ, ಏಯ್
ಹಾ, ಮಸ್ತ್ ಬಂದೈತ.
ಹ್ಞೂ
ಏಯ್, ಅಲ್ಲಿ ಬಂದು ಇಷ್ಟು ನಿಲ್ತೀವ, ಯಾರ್ದ್ರ ಕೈಯಾಗ ವಿಡಿಯೋ ಕೊಟ್ಟು ನಾವು ವಿಡಿಯೋ ಮಾಡಂಬರ್ರಿ.
ಎಲ್ಲಿ ಹಂಗ?
ಅಂಬಾರಿ ಗೂಡಿನಲ್ಲಿ ಅಜ್ಜಿನ ಕಣ್ಣಗಳು ಅಂತಂದು ಇಲ್ಲಿ ಬಂದು ನಿಂತು
ಹಾ, ಎಲ್ಲಿಂತ? ಹ್ಮ್, ಒಬ್ಬೊಬ್ರು ಒಬ್ಬೊಬ್ರು ಒಂದು ವಿಡಿಯೋ ಹುಡ್ಕ ಆಮ್ಯಾಗ ಹಾಡ್ ಕುಂದರ್ಸ್ಬೇಕು.
ಇಲ್ಲ, ಹಂಗ ಹಿಂಗೆ ಬರ್ತಿರ್ಬೇಕು ಅವ್ರು ಹಂಗ.
ಅಲ್ಲೇ ಬಂದು.
ಅದಕ್ಕೆ ಮ್ಯಾಗ ಹತ್ಬೇಕನ್ ರೀ.
ಹಾ.
ಬನ.
ಜೇನು ಹುಳದಲ್ಲ ಅದ್ರಾಗ. ನನಗದನಿಲ್ಲವ ಹೂ ಆತನಿಲ್ಲೇ.
ಚಾ ಕುಡತ್ತನ್ನವ. ಕಸ್ಬನೆ ಚಾ ಕುಡತ್ತನವ.